ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಾ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So ನಮ್ಮ ತುಮಕೂರಿನಲ್ಲಿ ಚಾಕ್ನ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ಎಂಬತ್ತಾದರೆ ಈಗ ಇನ್ನೊಂದು ಹೋಟೆಲು ನಮ್ಮ ತುಮಕೂರಿನಲ್ಲೇ ಇದೆ. ಸೊ ಹಾಗಾಗಿ ಆ ಒಂದು ಹೋಟ್ಲಿಗೂ ಹೋಗಿ ಅಲ್ಲಿನ ಟೇಸ್ಟ್ ಹೇಗಿರುತ್ತೆ ಅಂತ ತಿಳ್ಕೊಳೋಣ ಬನ್ನಿ. ಸೊ ನಾನು ಅದು ಅಲ್ಲದೆ ಮುಂಚೆ ಮಾಡಿದಂಥ ಚಾಕ್ನ ವಿಡಿಯೋ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿತ್ತು. ಹಾಗೆ ಇನ್ನೂ ಕೆಲವು ಕಮೆಂಟ್ ಬಂದಿದ್ದು, ಬ್ರೋ ಅದು ಯಾವಾಗಲೂ ಓಪನ್ ಆಗಿರಲ್ಲ, ಕ್ಲೋಸ್ ಆಗಿರುತ್ತೆ, ಸೊ ಹಾಗಾಗಿ ಏನು ಮಾಡೋದು ಬ್ರೋ, ಬೇರೆ ಕಡೆ ಹೋಗ್ಬೇಕಾಗುತ್ತೆ ಅಂತ ಎಲ್ಲ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರನೇ ಈಗ ನಮ್ಮ ತುಮಕೂರಿನಲ್ಲೇ ಮತ್ತೊಂದು ಚಾಕ್ನ ಹೋಟೆಲ್ ಇದೆ, ಅದು ಎನಿ ಟೈಮ್ ಓಪನ್ ಇರುತ್ತೆ, ಸೋಮವಾರ ಒಂದಿನ ಬಿಟ್ಟು. ಏನೇ ಹೇಳಿ ಬಂದವರೇ, ಬಾಡಲ್ಲಿ ಎಂಥ ಹೋಟ್ಲಿಗೆ ಹೋದರೂ ಯಾವುದೇ ರುಚಿ ಹೆಂಗೆ ಇದ್ದರೂ ಸುಟ್ಟುಬಾಡಿನ ರುಚಿ ಎಲ್ಲೂ ಸಿಗೋದಿಲ್ಲ. ಅದರ ರುಚಿನೇ ಬೇರೆ, ಅದರ ಸವಿನೇ ಬೇರೆ, ಅದರ ಪರಿಮಳನೇ ಬೇರೆ. ಅಂತೂ ಇಂತೂ ಕೊನೆಗೂ ಬಂದೇ ಬಿಟ್ಟು Chakravarthy kuri chakna.
ಕೆ ಜಿ ಇನ್ನೂರೈವತ್ತಾ? ಇಲ್ಲೇ ರೀಸೆಂಟಾಗಿ ತುಮಕೂರು ಚಾಕ್ನ ಇತ್ತು, ಅದು ಯಾಕೋ ಕರೆಕ್ಟಾಗಿ ತೆಗಿತಾ ಇಲ್ಲ. ಅದಕ್ಕೋಸ್ಕರ ಮೊನ್ನೆ ರೀಸೆಂಟಾಗಿ ಇಲ್ಲೇ ಹೋಗಿದ್ದೆ ನೋಡ್ಕೊಂಡು. ಜನ ರೆಕಗ್ನೇಷನ್ ಹೇಗಿದೆ, ಜನ ಬರ್ತಾರಾ? ಯಾಕಂದರೆ ಯಾರೂ ಇಲ್ವಲ್ಲ, ಅದಕ್ಕೆ ಕೇಳಿದೆ.
ಯಾವುದು ಯೂಟ್ಯೂಬ್ ಚಾನಲ್ ನಿಮ್ಮದು?
ನಮ್ಮದು ಮಿಸ್ಟರ್ ತ್ರೀ ಸಿಕ್ಸ್ಟಿ ಟ್ರಾವೆಲ್ ಅಂತ, ತ್ರೀ ಸಿಕ್ಸ್ಟಿ ಟ್ರಾವೆಲ್.
ಮಿಸ್ಟರ್
ಆ ತುಮಕೂರು ಚಾಕ್ನ ಬಗ್ಗೆ ಮಾಡಿದ್ದೆ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಇರುತ್ತೆ?
ನಾಲ್ಕು ಗಂಟೆಯಿಂದ ನೈಟ್ ಹತ್ತುವರೆ.
ನಾಲ್ಕು ಗಂಟೆಯಿಂದ ನೈಟ್ ಹತ್ತುವರೆ. ಏನೇನು ವೆರೈಟೀಸ್ ಇದೆ ನಿಮ್ಮಲ್ಲಿ?
ಅಣ್ಣ ಕೈಮೋಡೆ ಇರುತ್ತೆ, ಫಿಶ್ಶು,
ಹಾಂ, ಕೈಮಾ ವಡೆ, ಫಿಶ್ಶು ಮತ್ತು ಚಾಕ್ನ ಇಷ್ಟೇ.
ಚಾಕ್ನ
ಮ್ಯಾಕೆದ್ ಮಿಕ್ಸ್ ಇಲ್ಲ ತಾನೇ?
ಇಲ್ಲ
ಹ್ಞೂ, ಯಾಕೆಂದರೆ ಕೆಲವರು ಮಿಕ್ಸ್ ಮಾಡ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಇಲ್ಲ ಇಲ್ಲ ಅಣ್ಣ, ಮೆಟೀರಿಯಲ್ ಬರೋದೇ ಮೈಸೂರಿಂದ ಅಣ್ಣ.
ಮೈಸೂರಿಂದ ಬರುತ್ತಾ?
ಇಲ್ಲಿ ಇನ್ನೊಂದು ಬ್ರಾಂಚ್ ಐತೆ
ಓ, ಮೈಸೂರು ಬ್ರ್ಯಾಂಚು ನಿಮ್ಮದು? ಮೈಸೂರಿಂದ ಇಲ್ಲೊಂದು ಬ್ರ್ಯಾಂಚ್ ಓಪನ್ ಮಾಡಿದ್ದೀರಾ. ಟೋಟಲ್ ಎಷ್ಟು ಬ್ರ್ಯಾಂಚಸ್ ಇದ್ದಾವೆ?
ಅಣ್ಣ. ಎರಡು ಇದೆ ಈ ಸರಿ ಎರಡು.
ಇದು ಸೇರಿ ಎರಡು. ಓಹೋ, ಇದು ಇವಾಗಿನ ಓಪನ್ ಆಯ್ತಾ? ನಾವೇ ಫಸ್ಟಾ?
ಇಲ್ಲ ಇಲ್ಲ ಇಲ್ಲ, ಹಾಗೆ ಒಂದೆರಡು ಮೂರು
ಅಲ್ಲೇ ಎರಡು ಪ್ಲೇಟ್ ಕಲೆ ಆಯ್ತಾ? ನೀವು ಟ್ರೈನಿಂಗ್ ಏನೋ ತೊಗೊಂಬಂದಿರಾ ಬೆಂಗಳೂರಲ್ಲಿ? ಅಂದರೆ ಇದರಲ್ಲಿ ಕಲಸಿಪಾಳ್ಯದಲ್ಲ? ಹಾಂ ಹಾಂ, ಮುಂಚೆ ಕಲಾಸಿಪಾಳ್ಯದಲ್ಲಿ ಮಾಡ್ತಾಯಿರಿ, ಆಮೇಲೆ ಮೈಸೂರಿಗೆ ಹೋಗಿ ಮೈಸೂರಿಂದ ಇಲ್ಲಿ ನಾಲ್ಕು ಗಂಟೆಯಿಂದ ಒಂದು ರಾತ್ರಿ ಹತ್ತು ಗಂಟೆವರೆಗೂ. ಪಕ್ಕದಲ್ಲಿ ಬಾರ್ಗೀರ್ ಏನೋ ಇದೆಯಾ?
ಅಣ್ಣ.
ಬಾರ್ಗೀರ್ ಪಕ್ಕದಲ್ಲಿ ಅಕ್ಕಪಕ್ಕ ಬಾರ್
ಅಣ್ಣ ಹಾಂ, ಬಾರ್ಗಳಿದೆ ಇಲ್ಲಿ ಅಲ್ಲಿಂದ ಒಂದು ನೂರು
ಇದಾವ? ನೂರು ಮೀಟ್ರು. ಹಂಗಾರೆ ಬಾರ್ ಪೇ ಎಣ್ಣೆ ಪೇದಿಗೆ ಒಳ್ಳೆ ಚೆನ್ನಾಗೈತೆ, ಪಾರ್ಸಲ್ ಹೋಗುತ್ತೆ. ಏನು ಹೇಳಿ, ಹೋಟ್ಲಲ್ಲಿ ತಿನ್ನೋ ನಾನ್ ವೆಜ್ ಐಟಮ್ಸ್ಗಿಂತ ಈ ಥರ ಸುಟ್ಕೊಂಡು ತಿನ್ನೋ ಟೇಸ್ಟ್ ಬೇರೆ ಕಾರಣ. ಇದಕ್ಕೆಲ್ಲ ಟೇಸ್ಟ್ ಕೊಟ್ರೆ ಇದು ಮಾಡಲ್ಲ ತಾನೆ? ಯಾಕೆಂದರೆ ಕೆಲವರು ಟೇಸ್ಟ್ ತರೋದಕ್ಕೋಸ್ಕರ ಇದು ಮಾಡ್ತಾರೆ, ಅದಕ್ಕೂ ರುಚಿಯಾಗಿರುತ್ತೆ ಅಂತ. ಇದೇ ಐಟಮ್ಸಾ?
ಬೇಕಾದ್ರೆ ಅದರಿಂದ ನಾವು ಓಪನ್ ಆಗಿ ಚಾಲೆಂಜ್ ಹಾಕ್ಬೋದು ಅದಕ್ಕೆ. ಟೇಸ್ಟಿಂಗ್ ಪೌಡರ್ ನೀವು ಪ್ರೂವ್ ಮಾಡಿದ್ರೆ ಬೇಕಾದ್ರೆ ನೀವು ಹೇಳಿದ್ರೆ ನಾವು ಮಾಡ್ತೀವಿ.
<laughs>
ಹಾಂ, ಒಂದು ತಿಂಗಳಲ್ಲ, ಒಂದು ತಿಂಗಳು ಸಂಬಳ ಕೊಟ್ಬಿಡ್ತೀರಿ ಬೇಕಾದ್ರೆ ಟೇಸ್ಟಿಂಗ್ ಪೌಡ್ರ್ ಯಾವ್ದಾರು ಐಟಮಲ್ಲಿ.
ಹಾಂ ಹಾಂ, ಕೆಲವು ಕಡೆ ನಾನು ಗಮನಿಸ್ದಾಗೆ ಮಾ ಟೇಸ್ಟ್ ಪೌಡ್ರ್ ಹಾಕ್ತಾರೆ, ಯಾಕೆಂದ್ರೆ ಒಂದು ಸ್ವಲ್ಪ ರುಚಿ ಇನ್ನೂ ಜಾಸ್ತಿ ಇರುತ್ತೆ, ಜನರ ರೆಕಗ್ನೈಸ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ.
ನಮ್ಮಲ್ಲಿ ಯಾವುದಕ್ಕೂ ಹಾಕಲ್ಲ ಅಣ್ಣ, ಕೈಮಾ ಆಗಲಿ ಫಿಶ್ ಆಗಲಿ ಯಾವುದಕ್ಕೂ ಇಲ್ಲ.
ಹೌದಾ? ಆರಾಮಾಗಿ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ತಿನ್ಬೋದು. ಏನೇನು ಯೂಸ್ ಮಾಡ್ತೀರಾ ಚಾಕ್ನಕ್ಕೆ?
ಲಿವರು, ಹಾರ್ಟು, ಕಳ್ಳು, ಬೀಜ, ಮಣ್ಣಲ್ಲಿ
ಬೀಜ. ಹಾಂ ಹಾಂ. ಜಾಸ್ತಿ ಜನ ಕೇಳೋದು ಯಾವುದು ಇದರಲ್ಲಿ?
ಏನು ಐಟಮ್.
ನಿಮ್ಮಲ್ಲಿ ಜನ ಜಾಸ್ತಿ ಯಾವ್ದು ಕೇಳ್ತಾರೆ?
Heart heart kidney heart kidney ಲಿವರೇ.
Heart, kidney. ಮತ್ತು ಐಟಮ್ಸಲ್ಲಿ ಯಾವ್ದಾದ್ರು ಕೇಳ್ತಾರೆ ಜನ? ಕೈಮಾ ವಡೆ, chakna, ಫಿಶ್ ಇದರಲ್ಲಿ ಯಾವ್ದು ಜಾಸ್ತಿ ಕೇಳ್ತಾರೆ?
ಚಾಕ್ನಾಡೆ ಮಾಮೂಲಿ ಹೋಗೋದು ನಮಗೆ.
ಮಾಮೂಲಿ ಜಾಸ್ತಿ ಇದು ಸೈಡಲ್ಲಿ ಯಾವ ಅಷ್ಟೇ, ಸೈಡಿಗೆ ಅಷ್ಟೇ.
ಅವು ಸೈಡ್ಗೆ.
ಫಿಶಲ್ಲಿ ಯಾವ್ಯಾವ ಥರ ಯೂಸ್ ಮಾಡ್ತೀರಾ?
ಅಣ್ಣ, ಫಸ್ಟು ಕಾಟ್ಲ ಇರುತ್ತೆ, ಜಿಲೇಬಿ, ಪಾಪ್ಲೆಟು ಇರೋದು.
ಕಾಟ್ಲಾ, ಕಾಟ್ಲಾ, ಜಿಲಾಬಿ. ಹಾಂ ಹಾಂ, ಮೂರು ಥರ.
ಹಾಂ,
ಕಾಲು ಕೆ ಜಿ ಇನ್ನೂರೈವತ್ತು, ಅರ್ಧ ಕೆ ಜಿ ಐನೂರು. ಓಪನ್ ಆಗಿ ಒಂದು ಎಷ್ಟು ತಿಂಗಳಾಗಿದೆ?
ಸೆವೆನ್ ಮಂತ್ ಆಯ್ತು.
ಸೆವೆನ್ ಮಂತ್ ಅಂದರೆ ಹೋದ ವರ್ಷ.
ಯೂಟ್ಯೂಬಲ್ಲಿ ಏನು ಅಪ್ಲೋಡ್ ಮಾಡ್ತೇನೆ ಜಾಸ್ತಿ?
ಜಾಸ್ತಿ ಟ್ರಾವೆಲಿಂಗು, ಫುಡ್ಡು ಮತ್ತು ಈಗ ರೀಸೆಂಟಿಂದ ಮೂವಿ ರಿವ್ಯೂ ಮಾಡೋಕೆ ಶುರು ಮಾಡಿದ್ದೀವಿ. ಒಂದು ಎರಡು ಮೂರು ಮಾಡಿದ್ದೀವಿ ಅಷ್ಟೇ. ಹಾಲು ಕೆರೆ ಜನ ಹಚ್ಚಿ ಖಾರ ಮೀಡಿಯಮ್ ಅಣ್ಣ, ಸಪ್ರೇಟ್ ಆಮೇಲೆ ತಿರ್ಗಿ ಹಾಕ್ಸ್ಕೊಂತೀವಲ್ಲ.
ಖಾರ ಮೀಡಿಯಮ್ ಏನು?
ಅಬ್ಬಬ್ಬ ಘಮ ಘಮ ಅಂತ ಇದೆ ಅಲ್ಲೇ. ಕುರಿ ಮಾತ್ರ ಬೇರೆ ಮಿಕ್ಸ್ ಮಾಡಲ್ಲ ನೀವು. ಓಕೆ,
ಅದಕ್ಕೆ ಅಣ್ಣ ಮೈಸೂರಿಂದ ತರಿಸೋದು.
ಮೈಸೂರಿಂದನೇ ಬರುತ್ತೆ. ಒಂದು ಹತ್ತತ್ರ ಎಷ್ಟು ಕೆ ಜಿ ಬರ್ಬೋದು?
ಹಾಂ, ಒಂದು ಹತ್ತು.
ಹತ್ತು ಕೆ ಜಿ. ಎಲ್ಲ ಖಾಲಿ ಆಗುತ್ತಾ? ನೈಟ್ ಹತ್ತು ಗಂಟೆ ವರ್ಷಕ್ಕೆ ಏನೂ ಇರಲ್ಲ, ಎಲ್ಲ ಖಾಲಿ. ಪುನಃ ತುಂಬ ದಿನ ಆದಮೇಲೆ ಚಾಕ್ನ ರೆಡಿ ತಿಂತಾ ಇದ್ದೀನಿ. ಸೊ ನೋಡುವ ಟೇಸ್ಟ್ ಹೇಗಿದೆ ಅಂತ. ಸಖತ್ತಾಗಿದೆ ಗುರು.
ಜನುಮವೇ ದೊರಕಿದೆ ರುಚಿ ಸವಿಯಲು.
ಅದ್ಭುತ. ಚಳಿಗಾಲದಲ್ಲಿ ಇಂಥ ಸುಟ್ಟು ಬಾಡು ತಿಂದರೆ ಅದರ ರುಚಿನೇ ಬೇರೆ. ಎಂಥ ಫೈವ್ ಸ್ಟಾರ್ ಹೋಟ್ಲಿಗೆ ಹೋದರು, ಎಂತೆಂಥ ರುಚಿ ರುಚಿಯಾಗಿರೋ ನಾನ್ ವೆಜ್ ಐಟಮ್ ತಿಂದರು ಸುಟ್ಟುಬಾಡು ಕೊಡೋ ಟೇಸ್ಟು ಇನ್ನು ಯಾವುದ್ರಲ್ಲೂ ಸಿಗಲ್ಲ ಗುರು. ಯಾಕೆಂದರೆ ಸುಟ್ಟುಬಾಡಿನ ರುಚಿ ಆಗಿರುತ್ತೆ. ಲಿವರ್ ಅಂತೂ ಸುಟ್ಕೊಂಡು ತಿಂದ್ರೆ ಅಷ್ಟು ಇನ್ನೂ ಸಕ್ಕತ್ತಾಗಿರುತ್ತೆ. ಕೆಲವು ಕಡೆ ಕೊಬ್ಬು ಹಾಕ್ತಾರೆ, ಜಾಸ್ತಿ ಕೊಬ್ಬು ಹಾಕ್ಬಿಟ್ಟು ಒಂಥರ ಮುಖಕ್ಕೆ ಕೊಡ್ದಂಗೆ ಆಗುತ್ತೆ ಒಂದು ಎರಡು ಮೂರು ಪೀಸ್ ತಿಂತಿದಂಗೆನೆ. ಬಟ್ ಇಲ್ಲಿ ಆ ಥರ ಏನಿಲ್ಲ, ಖಾರನೂ ಸಹ ಅಷ್ಟೇ ಸ್ವೀಟಾಗಿದೆ ಮತ್ತು ಖಾರ ಖಾರವಾಗೂ ಇದೆ. ನಿಂಬೆಹಣ್ಣು ತೊಗೊಬೇಕು, ಹಿಂಗೆ ಹಿಂಡಬೇಕು, ರಸ ಬರೋಂಗೆ ಹಿಂಡಬೇಕು. ಈರುಳ್ಳಿ ತೊಗೊಬೇಕು, ತೊಗೊಬೇಕು, ಬಾಯಿಗೆ ಇಕ್ಬೇಕು, ಕಣ್ಣು ಮುಚ್ಕೊಂಡು ಆ ಫೀಲ್ ಎಂಜಾಯ್ ಮಾಡಬೇಕು.
ಜನುಮವೇ ದೊರಕಿದೆ ರುಚಿ ಸವಿಯಲು.
ಹಾಗೆ ಚೆನ್ನಾಗೂ ಬೇಯಿಸಿದ್ದಾರೆ, ಜಾಸ್ತಿ ಕರುಗ ಬೇಯಿಸೂ ಇಲ್ಲ, ಹದವಾಗಿದ್ರೇ ಬಾಯಿಗೆ ರುಚಿ ಸಿಗೋದು. ಅದರಲ್ಲೂ ಚಳಿಗಾಲದಲ್ಲಿ ಇಂಥ ಪಿ ತಿನ್ನಬೇಕು ಅಂದ್ರೆ ಸಕ್ಕತ್ತಾಗಿರುತ್ತೆ. ಎಣ್ಣೆ ಹೊಡೆದವ್ರಿಗಂತೂ ಸಕ್ಕತ್ತಾಗಿರುತ್ತೆ.
ಬಾಂಧವರೇ, ನಾನು ತೊಗೊಂಡಿದ್ದು heart, kidney, liver. Liver piece ಒಂದು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದ್ರ ಸುಟ್ಟಾಗ ಅದ್ರ ತಿನ್ನೋ ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಹಾಗೆ ಇಲ್ಲಿರೋಂಥ ಚಟ್ನಿ ಕೊಡ್ತಾರಲ್ಲ, ಅದಕ್ಕೂ ಅದಕ್ಕೂ ಸಖತ್ತಾಗಿರುತ್ತೆ ಗುರು. ಒಳ್ಳೆ ಕಾಂಬಿನೇಷನ್. ಒಂಥರ ಹೇಗಿರುತ್ತೆ ಅಂದರೆ ಹಾಲು ಜೇನು ಒಂದಾದ ಹಾಗೆ ಈ ಥರ ಇರುತ್ತೆ ಗುರು. ಸ್ನೇಹಿತರ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಒಂದೊಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಈ ಒಂದು ಹೋಟೆಲು ಬೆಸ್ಟ್ ಅಂತಲೇ ಹೇಳ್ಬೋದು.
ಕೆಲವು ಕಡೆ ಕೊಡೋ ದುಡ್ಡಿಗೆ ಮೋಸ ಆಗೋಗುತ್ತೆ, ಯಾಕೆಂದರೆ ಬೇಗ ಬಿಟ್ಟಿ ಮಾಡಿಕೊಡ್ತಾರೆ. ಆದರೆ ಕೆಲವು ಕಡೆ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ಅದೇ ಥರನೇ ಈ ಒಂದು ತುಮಕೂರಿನಲ್ಲಿ ಇರುವಂಥ ಚಕ್ರವರ್ತಿ ಚಾಕ್ನ ಸಕ್ಕತ್ತಾಗಿದೆ. ಫ್ಯಾಮಿಲಿ ಜೊತೆ ಬಂದು ಆರಾಮಾಗಿ ಚೆನ್ನಾಗೂ ಇದೆ, ಜಾಗನೂ ಇದೆ, ಆರಾಮಾಗಿ ಬಂದು ಕೂತ್ಕೊಂಡು ತಿನ್ಬೋದು. ಟೇಸ್ಟ್ ವೈಸ್ ಹೇಳ್ಬೇಕಾದ್ರೆ ಸೂಪರಾಗಿದೆ, ಸಕ್ಕತ್ತಾಗಿದೆ. ಬೇಸಿ ಇತ್ತು. ಮಳೆ ಸಣ್ಣ ಸಣ್ಣ ಮಳೆ ಮಳೆ ಬರ್ತಾ ಇದೆ, ಒಳ್ಳೆ ವೆದರು, ಅಬ್ಬಾ ಜನ ಬೇರೆ ಬರ್ತಾ ಇದ್ದಾರೆ, ಸಕ್ಕತ್ತಾಗಿದೆ. ಬನ್ನಿ ಲಾಸ್ಟ್ ಪೀಸು ಎಂಜಾಯ್ ಮಾಡ್ಕೊಂಡು ತಿನ್ನೋಣ. ಅಣ್ಣ, ನಿಮ್ಮ ಅಂಗಡಿ ಯಾವತ್ತು ಯಾವತ್ತು ಓಪನ್ ಇರುತ್ತೆ?
ಬಂದು ಸೋಮವಾರ ಒಂದೇನು ರಜೆ ಮಾಡ್ತೀವಿ.
ಸೋಮವಾರ ಒಂದಿನ ರಜಾ.
ಸೋಮವಾರ ಬಿಟ್ಟು ಬಾ ಭಾನುವಾರ ರೆಗ್ಯುಲರ್ ಡೇಸ್ ಇರುತ್ತೆ.
ಹ್ಞೂ,
ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ. ನಾಲ್ಕರಿಂದ ಹತ್ತುವರೆ ಹನ್ನೊಂದು ಗಂಟೆವರೆಗೂ ರನ್ನಿಂಗ್ ಇರುತ್ತೆ.
ಹನ್ನೊಂದು ಗಂಟೆ ಫೈನಲ್.
ಹನ್ನೊಂದು ಚೆನ್ನಾಗಿ ನಡೀತಾ ಇದೆ ಸರ್, ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ ಸರ್.
ಹಾಂ ಹಾಂ, ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿದೆಯಾ? ಹಾಂ ಹಾಂ,
ಎಲ್ಲ ಟೇಸ್ಟ್ ಕೊಟ್ಟರೆ ಯಾರು ಬರಲ್ಲ ಸರ್.
ಟೇಸ್ಟ್ ಮಾಡಿದ್ವಲ್ಲ ನಾವು, ಹಾಗೆ ಅದೇ ಥರ ಇತ್ತು, ಚೆನ್ನಾಗೇ ಇತ್ತು, ಚೆನ್ನಾಗಿ ಚೆನ್ನಾಗಿ ಬೇಯಿಸ್ತಾರೆ.
ಚೆನ್ನಾಗಿದೆ. ಓಕೆ
ಹಾಂ, ಕಮ್ಮಿ ಊಟ ಹೆಂಗೆ ಒಂದು ಪ್ಲೇಟು?
ಸರ್, ಕೈಮಾ ಬಂದು ನೂರು ರೂಪಾಯಿ ನಾಲ್ಕು ಪೀಸ್ ಇರುತ್ತೆ.
ನೂರು ರೂಪಾಯಿ ನಾಲ್ಕು ಪೀಸು.
ನೂರು ರೂಪಾಯಿ ನಾಲ್ಕು ಮಟನ್ ಕೈಮಾ ಅಂತ.
ಹಾಂ ಹಾಂ,
ಸೊ ಒಳ್ಳೆ ಟೇಸ್ಟ್ ಇದೆ ಸರ್, ಒಳ್ಳೆ ಟೇಸ್ಟ್ ಇದೆ.
ಓಕೆ ಓಕೆ.
ಜೊತೆಗೆ ಫಿಶ್ ತವಾ ಫ್ರೈ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ
ಮಟನ್ ಚಾಪ್ಸ್ ಸಹ ಸಿಗುತ್ತೆ.
ಹಾಂ ಹಾಂ
Mutton chops, fish fish tawa and mutton keema vada.
ಹಾಂ ಹಾಂ,
And main ಬಂದು chakna.
okay. Chakna ಮೇನ್. ಹಾಂ, ಇವೆಲ್ಲ ಒಂಥರ ಸೈಡ್ಸು.
ಚಾಕ್ನ ಮೇನ್. ನಾವು kalasipalya ಹೋಗ್ಬೇಕಾಯ್ತು, ಇಲ್ಲ ಚನ್ ಚನ್ನಪಟ್ಟಣ, ಮೈಸೂರು ಈ ಥರ ಇತ್ತು.
ಹಾಂ ಹಾಂ ಹಾಂ
ಇವಾಗ ಏನಾಯ್ತು, ತುಮಕೂರಲ್ಲಿ ಆಗಿರೋದ್ರಿಂದ ತುಂಬ ಜನ ಬರ್ತಾರೆ. ಗುಬ್ಬಿ ಇರ್ಬೋದು, ಕುಣಿಗಲ್ಲಿಂದನೂ ಸಹ ಬರ್ತಾರೆ, ಈ ಕಡೆ ದಾಬಸ್ಪೇಟೆ.
ಹಾಂ ಹಾಂ, ಓಹೋ, ಹಾಂ, ಓಕೆ ಓಕೆ. ಹಂಗಾರೆ ಜನರ ರೆಸ್ಪಾನ್ಸ್ ಸೂಪರಾಗೇ ಇದೆ.
ಖಂಡಿತ ಸರ್, ಖಂಡಿತ ಟೀಚರ್ಸ್ ಎಲ್ಲ ಹೋಗ್ತಾ ಇರ್ತಾರಲ್ಲ.
ಅವ್ರು ಬರ್ದೇರು ಈ ಸ್ಮೆಲ್ ಅವ್ರನ್ನ ಕರೀತದೆ,
ಹೌದು,
ಯಾಕೆಂದರೆ ಅದರ ರುಚಿನೇ ಆಗಿರುತ್ತೆ.
Thank you.
Chakravarthy kuri chakna. Thank you bro.
Okay, welcome.
Okay. ಹಾಂ
ಆಯ್ತು, ಒಂದು ತಿಂಗಳಾಯ್ತಲ್ವಾ?
ಬ್ರೋ, ನೀವು ಡೈಲಿ ಡೈಲಿ ಬರ್ತಾ ಇರ್ತೀರಾ?
ಏನು ಸರ್?
ಡೈಲಿ ಬರ್ತಾ ಇರ್ತೀರಾ?
ನಾವು ಡೈಲಿ ಅಂದರೆ ವಾರಕ್ಕೊಂದ್ಸತಿ ಈ ಕಡೆ ಬಂದಾಗೆಲ್ಲ ಈ ಕಡೆ ಬಂದು ಹೋಗ್ತೀವಿ.
ಹಾಂ, ಹೆಂಗಿದೆ ಟೇಸ್ಟು?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ. ಇಲ್ಲೇ ತಿಂತೀರಾ ಅಥವಾ ಪಾರ್ಸಲ್ ತಗೊಂಡೋಗ್ತೀರಾ?
ಪಾರ್ಸಲ್ಲು ತಗೊಂಡೋಗ್ತೀವಿ, ಇಲ್ಲೂ ತಿಂತೀವಿ.
ಇಲ್ಲೇನೋ ತಿಂತೀವಿ, ಪಾರ್ಸಲ್ ತಗೊಂಡೋಗ್ತೀವಿ.
<laughs> ಎರಡು ಕಂಬೈಂಡು.
ಹಾಂ.
ನೀಟಾಗಿ ಮಾಡ್ತಾರೆ, ಗಲೀಜೆಲ್ಲ ಮಾಡಲ್ಲ, ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ.
ಹಾಂ ಹಾಂ, ಫಸ್ಟ್ ಕ್ಲಾಸಾಗಿ. ಬಾಂಧವರೇ, ನೀವೇನಾದ್ರು ಚಕ್ರವರ್ತಿ ಚಾಕ್ನ ತಿನ್ನಬೇಕು ಅಂದರೆ ಸೋಮವಾರ ಒಂದಿನ ಬಿಟ್ಟರೆ ಮಿಕ್ಕಿದ್ದಿನ ಎಲ್ಲ ಓಪನ್ ಇರುತ್ತೆ. ಹಾಗೆ ಈ ಒಂದು ಲೊಕೇಶನ್ ಬಂದ್ಬಿಟ್ಟು ಶೆಟ್ಟಿಹಳ್ಳಿ ರಿಂಗ್ ರೋಡು ಅಥವಾ ಶು ಬೆಂಗಳೂರು ಶಿವಮೊಗ್ಗ ಬೈಪಾಸಲ್ಲಿರುವಂಥ ರೋಡ್, ಮೇನ್ ರೋಡ್ ಪಕ್ಕನೇ ಇರುವಂಥ Chakravarthy kuri chakna. ಇಲ್ಲಿ ಕೇವಲ ಬರೀ ಕುರಿ ಮಾತ್ರ ಐಟಮ್ಸ್ ಮಾತ್ರ ಬಳಸ್ತಾರೆ. ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಜನ ಜಾಸ್ತಿ ಬಂದಷ್ಟು ಬೇಗನೆ ಖಾಲಿ ಆಗುತ್ತೆ. ಬೇಗ ಬರೋದಕ್ಕೆ ಟ್ರೈ ಮಾಡಿ. ಮತ್ತು ಹಾಗೆ ನೂರು ಮೀಟ್ರಲ್ಲೇ ಗುರು ಬಾರ್ ಇದೆ. ಎಣ್ಣೆ ಪ್ರಿಯರಿಗಂತೂ ಸಖತ್ತಾಗಿರುತ್ತೆ. ಏನು ಹೇಳಿ, ಎಣ್ಣೆ ಹೊಡೆಯೋರಿಗೆ ಸೂಟ್ ಬಾಡಂತೂ ಸೂಪರ್ ಗುರು. ನೀವು ಯಾರಿಗೆ ಏನೇ ಹೇಳಿ. ಹಾಗೆ ಇಲ್ಲೊಂದು ಮೇನ್ ಇಂಪಾರ್ಟೆಂಟ್ ಏನಪ್ಪ, ಖಾರ. ಅದು ಕಬ್ ಇಂಗ್ರೀಡಿಯೆಂಟ್ಸು ಸಖತ್ತಾಗಿರುತ್ತೆ. ಖಾರ ಖಾರವಾಗಿ ರುಚಿ ರುಚಿಯಾಗಿ ಚಳಿ ಟೈಮು ಸಂಜೆ ಟೈಮಲ್ಲಿ ಈ ಥರ ಐಟಮ್ ತಿಂತಾಯಿದ್ರೆ ಆ ರುಚಿನೇ ಬೇರೆ ಗುರು. ಟೇಸ್ಟ್ ವೈಸ್ ಅಂತೂ ಅಬ್ಬಬ್ಬ ಅನ್ನೋ ರೀತಿ ಇದೆ. ಹಾಗೆ ಇವ್ರು ಮೇನ್ ಬಂದ್ಬಿಟ್ಟು ಜಾಸ್ತಿ ಸುಡೋದು ಇಲ್ಲ, ಮೀಡಿಯಮ್ ಆಗಿರುತ್ತೆ. ಸಖತ್ತಾಗಿರೋ ಜನರ ರೆಸ್ಪಾನ್ಸು ಅಷ್ಟೇ ಚೆನ್ನಾಗಿದೆ. ಜನನೂ ಅಷ್ಟೇ ಚೆನ್ನಾಗಿ ಬರ್ತಾ ಇದ್ದಾರೆ. ಓಪನ್ ಆಗಿ ಸುಮಾರು ಆರೇಳು ತಿಂಗಳು ಆಗಿದೆ ಅಂತೆ. ಚೆನ್ನಾಗಿದೆ, ಬನ್ನಿ ನೀವು ಸಹ ಟ್ರೈ ಮಾಡಿ. ಮತ್ತು ಈ ಒಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye.